ನಿಜವಾಗಿ ಹೇಳ್ತೇನೆ,
ಹೌದು ಗುರುಗಳೇ.
ಇದು ದೇಶದ ಒಳಿತಿಗೆ ಆಗಿ ಹೇಳೋದು. ಇದರಲ್ಲಿ ಏನು ಸ್ವಾರ್ಥ ಇಲ್ಲ.
ಸ್ವಾರ್ಥ, ನಿಸ್ವಾರ್ಥ.
ಹಾಂ, ಇದು ಒಳಿತಿಗೆ ಆಗಿ, ಇದು ಲೋಕ ಕಲ್ಯಾಣ ಅಂತ ಹೇಳೋದು. ಯಾವುದು ಈಗ ಹೇಳಿದಂಥ ವಿಚಾರ.
ಆಧ್ಯಾತ್ಮಿಕ ಕ್ಲಾಸು.
ಪ್ರತಿಯೊಂದು ಶಾಲೆಯಲ್ಲಿ, ಪ್ರತಿಯೊಂದು ಕ್ಲಾಸಿನಲ್ಲಿ, ಪ್ರತಿಯೊಂದು ತರಗತಿಯಲ್ಲಿ ಆಧ್ಯಾತ್ಮಿಕ ಪಾಠ ಮಾಡಲೇಬೇಕು.
ಆಧ್ಯಾತ್ಮಿಕ.
ಕಡ್ಡಾಯ.
ಕಡ್ಡಾಯವಾಗಿ ಅಂತಲ್ಲ, ಸತ್ಯ.
ಹೌದು.
ಹ್ಮ್.
ಇದು ಆರ್ಡರ್ ಮಾಡೋದಲ್ಲ, ಇದು ಮಾಡಬೇಕು ಅಂತೇಳಿ.
ಹ್ಮ್ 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 ಹ್ಮ್.
ಇದು ಮುಂದೆ ಬರುವಂಥ ವಿಚಾರ,
ಹಾ.
ಬಂದೇ ಬರ್ತದೆ ಯಾವುದೋ ಒಂದು ರೀತಿಯಲ್ಲಿ.
ಹೌದು ಗುರುಗಳೇ. ಹ್ಮ್
ಇದು ಸಣ್ಣ ಮಕ್ಕಳಿಂದಲೇ ತಿಳಿಬೇಕು ಅಂತ ಹೇಳೋದು.
ಹ್ಮ್ ಹ್ಮ್.
ಯಾವುದು ಈ ವೇದ, ಉಪನಿಷತ್ತು, ಈ ಮಹಾಕಾವ್ಯಗಳು, ಗ್ರಂಥಗಳು, ಮಹಾಗ್ರಂಥಗಳು, ಇನ್ನು ಅನೇಕ ಜ್ಞಾನಿಗಳ ಚರಿತ್ರೆ, ಈ ದೇಶಕ್ಕಾಗಿ ಏನೆಲ್ಲ ಮಾಡಿದ್ದಾರೆ, ಈ ದೇಶದ ಒಳಿತಿಗಾಗಿ ಏನೆಲ್ಲ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಈ ದೇಶದ ಪಾವಿತ್ರತೆ ಏನು, ಈ ದೇಶದಿಂದ ಎಷ್ಟು ದೇಶದ ಬೆಳಗಿದೆ, ಎಷ್ಟು ದೇಶದಲ್ಲಿ ಜ್ಞಾನ ಹಂಚಿ ಹೋಗಿದೆ ಭಾರತ ದೇಶದಿಂದ, ಈ ಸತ್ಯದ ಪಾಠವನ್ನೆಲ್ಲ ಖಂಡಿತವಾಗಿಯೂ ಪ್ರತಿಯೊಂದು ಶಾಲೆಯಲ್ಲಿ ಮಾಡಿದರೆ ಮುಂದೆ ಎಲ್ಲ ಮಕ್ಕಳಿಗೂ ಒಳ್ಳೆಯ ಒಂದು ಸ್ಥಿತಿಯನ್ನು ಕಂಡುಕೊಳ್ಳಲಿಕ್ಕೆ ಆಗ್ತದೆ.
ವೇದ ಉಪನಿಷತ್. ಹೌದು. ಹ್ಮ್ ಹ್ಮ್. ಹೌದು. ಹ್ಮ್ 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 ಹ್ಮ್. ಹೌದು. ಹ್ಮ್. ಹೌದು. ಹೌದು.
ಹಾಂ, ಎಲ್ಲವೂ ಮನುಷ್ಯನ ಒಳಗಿರುವುದು ಅಂತ ಹೇಳುವಾಗ ಆ ಪಾಠದಲ್ಲಿ ಈ ಭಾರತ ದೇಶದಲ್ಲಿ ಎಷ್ಟು ಕೋಟಿ ಮಕ್ಕಳಿದ್ದಾರೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್. ಹೌದು ಹೌದು
ಅಷ್ಟು ಕೋಟಿಯಲ್ಲಿ ಆ ಪಾಠವನ್ನು ಎಲ್ಲೋ ಒಂದು ಕೋಟಿ ಮಕ್ಕಳು ಪರಿಪೂರ್ಣವಾಗಿ ಸ್ವೀಕರಿಸಿದರೆ, ಹೇಳುದು ಪರಿಪೂರ್ಣವಾಗಿ ಆ ಪಾಠವನ್ನು ಸ್ವೀಕರಿಸಿದರೆ
ಹ್ಮ್. ಹೌದು ಗುರುಗಳೇ. ಹ್ಮ್. ಅಷ್ಟೇ.
ಅದು ಮತ್ತೆ ಎಲ್ಲ ಜ್ಞಾನಿಗಳಾಗಿ, ಯೋಗಿಗಳಾಗಿ, ಮಹಾ ಋಷಿಗಳಾಗಿ ಅನೇಕ ರೀತಿಯ ಜ್ಞಾನದಿಂದ ಈ ಪ್ರಪಂಚಕ್ಕೆ ಅನೇಕ ಒಳಿತನ್ನು ಮಾಡ್ಬೋದು ಅಂತ ಹೇಳೋದು.
ಹ್ಮ್ ಹ್ಮ್ ಹ್ಮ್.
ಇದು ಮೊದಲು ಬರಬೇಕಾದ್ದು ಎಲ್ಲಿ ಅಂತ ಹೇಳಿದರೆ ಮನೆಯಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲಿ, ಭಾರತ ದೇಶವನ್ನು ಗೌರವಿಸುವವರ ಪ್ರತಿಯೊಬ್ಬರ ಮನೆಯಲ್ಲಿ ಇದು ಬರಬೇಕಾದ ವಿಚಾರ.
ಮನೆಯಲ್ಲಿ. ಹ್ಮ್ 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 ಹ್ಮ್.
ಏನು ಒಳ್ಳೆಯ ಸಂಸ್ಕಾರ, ಒಳ್ಳೆಯ ದೇಶಭಕ್ತಿ, ಒಳ್ಳೆಯ ಈಶಭಕ್ತಿ, ಒಳ್ಳೆಯ ಗುರುಭಕ್ತಿ, ಹಾಂ, ಅರ್ಥ ಆಯ್ತಲ್ವಾ?
ಹೌದು. ದೇಶಭಕ್ತಿ, ದೇಶಭಕ್ತಿ, ಗುರುಭಕ್ತಿ. ಹೌದು.
ಇದೆಲ್ಲವೂ ಮನೆಯಲ್ಲಿ ಹೇಳಿಕೊಡಬೇಕು.
ಅದೇ ಸಂಸ್ಕಾರ.
ಒಂದು ವಿಷಯ.
ಹ್ಮ್
ಮನೆಯಿಂದ ಶಾಲೆಗೆ ಹೋಗುದು, ಅರ್ಥ ಆಯ್ತಾ?
ಹ್ಮ್
ಮನೆಗೆ ಬರುದು ಎಲ್ಲಿಂದ?
ಹ್ಮ್.
ಈಗ ಮನೆಗೆ ಬರಬೇಕಲ್ಲ, ಈಗ ಮನೆಗೆ ಬರುದು ಎಲ್ಲಿಂದ ಅಂತ ಕೇಳಿದರೆ ಅದು ಅಮ್ಮನ ಗರ್ಭದಿಂದ.
ಹೌದು. ಹ್ಮ್ ಹ್ಮ್.
ಆಗ ಮೊದಲ ಪಾಠಶಾಲೆ ಅಮ್ಮನ ಗರ್ಭಸ್ಥಾನ.
ಗರ್ಭ ಒಂಬತ್ತು ತಿಂಗಳು.
ಆ ಗರ್ಭಸ್ಥಾನ ಚೆನ್ನಾಗಿದ್ರೆ, ಅಲ್ಲಿ ಒಳ್ಳೊಳ್ಳೆಯ ಪಾಠವನ್ನು ಮಾಡಿದರೆ, ಅಲ್ಲಿ ಸತ್ಯದ ಪಾಠವನ್ನು ಮಾಡಿದರೆ
ಹಾ ಹಾ. ಹೌದು ಗುರು. ಹ್ಮ್.
ಅದು ರಿಜಿಸ್ಟರ್ಡ್, ಅದು ಫೌಂಡೇಶನ್.
ಅವು ಅದೇ ಇಂಪಾರ್ಟೆಂಟ್.
ಹಾಂ, ಅದು ಇಂಪಾರ್ಟೆಂಟ್ ಅಲ್ವಾ?
ಹೌದು ಗುರು, ನಿಜ.
ಹಾಂ, ಈಗ ಭೂಮಿಗೆ ಒಂದು ಬೀಜ ಹಾಕಿದರೆ ಅದು ಸಾವಿರ ಬೀಜ ಕೊಡ್ತದೆ, ಲಕ್ಷ ಬೀಜ ಕೊಡ್ತದೆ.
ಹ್ಮ್. ಹೌದು. ಹೌದೌದು.
ಸೀಸನ್ ಸೀಸನ್, ವರ್ಷ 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 ವರ್ಷ.
ಹಾ.
ಒಂದು ಮಾವಿನ ಹಣ್ಣನ್ನು ತಗೊಳ್ಳುವ ಅಲ್ವಾ?
ಹೌದು. ಹ್ಮ್.
ಅದಕ್ಕೆ ಎಷ್ಟು ವರ್ಷ ಮಾವಿನ ಮರಕ್ಕೆ, ಒಂದು ತೆಂಗಿನ ಮರಕ್ಕೆ ಎಷ್ಟು ವರ್ಷ, ಅರ್ಥ ಆಯ್ತಲ್ಲ?
ಹೌದೌದು. ಹೌದು.
ಒಂದು ಗೇರು ಮರಕ್ಕೆ ಎಷ್ಟು ವರ್ಷ, ಒಂದು ಬೇವಿನ ಮರಕ್ಕೆ ಎಷ್ಟು ವರ್ಷ ಅಂತ ಕೇಳಿದರೆ ಹೇಳಲಿಕ್ಕೆ ಸಾಧ್ಯವಾ?
ಹ್ಮ್ ಹ್ಮ್. ಹ್ಮ್ ಹ್ಮ್. ಇಲ್ಲ ಗುರು, ಇಲ್ಲ.
ಹಾಂ, ಆದರೆ ಒಂದು ಬೀಜ ಹಾಕಿದರೆ ಅದು ಸಾವಿರ ಬೀಜ ಕೊಡುವುದು ಸತ್ಯ ಅಲ್ವಾ?
ಹೌದು ಗುರು, ನಿಜ.
ಹಾಂ ಹಾಂ, ಅದೇ ರೀತಿ ಅಮ್ಮನ ಗರ್ಭಸ್ಥಾನದಲ್ಲಿರುವಾಗ ಅದಕ್ಕೆ ನಾವು ಎಷ್ಟು ಎಲ್ಲ ಆ ಸಂಸ್ಕಾರವನ್ನು, ಒಳ್ಳೊಳ್ಳೆ ಜ್ಞಾನವನ್ನು, ಒಳ್ಳೆ ವೇದ, ಉಪನಿಷತ್ತು, ಈ ಭಗವದ್ಗೀತೆ, ಮಹಾಭಾರತ, ರಾಮಾಯಣ, ಇನ್ನು ಒಳ್ಳೊಳ್ಳೆ ವಿಚಾರ, ಅನೇಕ ರೀತಿಯ ವಿಚಾರಗಳುಂಟು.
ಹೌದು. ಗರ್ಭ ಸಂಸ್ಕಾರ ಗೊತ್ತು. ಹ್ಮ್. ಹೌದು.
ಅದು ಅವರವರ ಚಾಯ್ಸ್, ಆದರೆ ಒಳ್ಳೇದಾಗಬೇಕು.
ಒಳ್ಳೇದಾಗ ಹೊಟ್ಟೆಯಲ್ಲಿ ಅಂದ್ರೆ.
ಅರ್ಥ ಆಯ್ತಾ? ಹಾಂ, ಅವರವರ ಚಾಯ್ಸ್, ಯಾವುದನ್ನು ಬೇಕಂತ ಕೊಡಲಿ, ಆದರೆ ಅದು ಒಳ್ಳೇದಾಗಬೇಕು.
ಹ್ಮ್. ಹೌದು.
ವಿಜ್ಞಾನ ಆದರೂ ಪರವಾಗಿಲ್ಲ, ಸೈನ್ಸ್ ಆದರೂ ಪರವಾಗಿಲ್ಲ, ಅರ್ಥ ಆಯ್ತಾ?
ಹೌದು. ಹೌದು.
ಅದು ಒಳ್ಳೇದಾಗಬೇಕು.
ಹೌದು. ಹಾ ಹಾ.
ಆ ಪಾಠವನ್ನು ಅಮ್ಮ ಗರ್ಭಸ್ಥಾನದಲ್ಲಿರುವಾಗ ಹೇಳಿಕೊಡಬೇಕು.
ಹೌದು.
ಗರ್ಭವತಿಯಾದ ಸಮಯದಲ್ಲಿ ಈ ಒಂಬತ್ತು ತಿಂಗಳು ಈ ಪಾಠವನ್ನು ಹೇಳಿಕೊಡ್ಬೇಕು.
ಒಂಬತ್ತು ತಿಂಗಳು ಫುಲ್ಲು.
ಇದು ಬಹಳ ಮುಖ್ಯವಾದ ವಿಚಾರ.
ಹಾ, ಅದೇ ಇಂಪಾರ್ಟೆಂಟ್. ಹೌದು.
ಹಾಂ, ಇದರಿಂತಲೂ ಮುಖ್ಯವಾದ ವಿಚಾರ, ಅಮ್ಮನ ಗರ್ಭಸ್ಥಾನಕ್ಕೆ ಬರಬೇಕಾದ್ರೂ ಬೇಕಲ್ಲ, ಅದಕ್ಕೊಂದು ದಾರಿ ಬೇಕಲ್ಲ.
ಹ್ಮ್. ಹಾ. ಹೌದು.
ಹಾಂ, ಅದು ಗಂಡ ಹೆಂಡತಿ ಅಲ್ವಾ?
ಹ್ಮ್. ಹ್ಮ್.
ಪತಿ ಮತ್ತೆ ಪತ್ನಿ ಅಲ್ವಾ?
ಹೌದು. ಹೌದು.
ಪತಿ ಪತ್ನಿಯರ ಪ್ರೀತಿ ಬಾಂಧವ್ಯ ಅದು ಎಷ್ಟು ಪವಿತ್ರವಾಗಿರ್ತದೋ, ಎಷ್ಟು ಶುದ್ಧವಾಗಿರ್ತದೋ, ಗಂಡ ಹೆಂಡತಿಯರ ಆ ಪ್ರೀತಿಯ ಆ ಒಂದು ಸಂಬಂಧ ಇದೆ ಅಲ್ವಾ, ಆ ಮನಸ್ಸು ಅದೆಷ್ಟು ಪವಿತ್ರತೆಯಿಂದ, ಎಷ್ಟು ಶುದ್ಧದಿಂದ, ಎಷ್ಟು ಮುಗ್ಧತೆಯಿಂದ ಇರ್ತದೋ ಅಷ್ಟಕ್ಕೆ ಈ ಹುಟ್ಟುವ ಮಕ್ಕಳು ಪವಿತ್ರವಾಗಿರ್ತದೆ.
ಹ್ಮ್. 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 ಹ್ಮ್ ಹ್ಮ್. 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 ಹಾ.
ಇದು ಗಂಡ ಹೆಂಡತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್.
ಹಾ ಹಾ ಹಾ.
ಹಾಂ, ಇದು ಸತ್ಯ ವಿಷಯ.
ಗೊತ್ತಾಯ್ತು.
ಹಾಂ, ಇಲ್ಲಿಂದ ಸೃಷ್ಟಿಯ ಮೂಲ, ಆ ಸೃಷ್ಟಿಯ ಮೂಲವೇ ನೀವು ಸರಿಯಾಗಿ ಮಾಡಿಕೊಂಡು ಬಂದರೆ ಇದೆಲ್ಲವೂ ಆಗ್ತದೆ.
ಹ್ಮ್ ಹ್ಮ್. ಇನ್ನೆಲ್ಲ ಸರಿಯಾಗುತ್ತೆ. ಹೌದು.
ಇದು ನಾವು ಮಾಡುದು, ಇದು ಭಗವಂತ ಮಾಡುದಲ್ಲ.
ಹೌದು ಹೌದು.
ಇಲ್ಲಿ ಅರ್ಥ ಮಾಡಿಕೊಳ್ಬೇಕಾಗ್ತದೆ.
ಹಾ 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 ಹಾ.
ಅರ್ಥ ಆಯ್ತಾ?
ಅರ್ಥ ಆಯ್ತು.